ನೀವು ನೋಡ್ತಾ ಇರೋದು ಕರ್ನಾಟಕದ ಪವರ್ಫುಲ್ ದೇವತೆ ವಿದ್ಯಾ ಚೌಡೇಶ್ವರಿ ದೇವರನ್ನ. ಈಗಲೇ ಭಕ್ತಿಯಿಂದ ಜೈ ವಿದ್ಯಾ ಚೌಡೇಶ್ವರಿ ಅಂತ ಕಮೆಂಟ್ ಹಾಕಿ ಐದು ಜನರಿಗೆ ಶೇರ್ ಮಾಡಿ. ನೀವು ಅಂದುಕೊಂಡಿದ್ದು ನೆರವೇರುತ್ತೆ. ನಂತರ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಬರವಣಿಗೆಯ ಪ್ರಶ್ನೆ ಕೇಳಿ ನಿಮ್ಮ ಜೀವನ ಬದಲಾಗೋದು ಖಚಿತ. ಇದೇ ರೀತಿ ಒಳಿತನ್ನ ಕಂಡವರು ಈ ದೇವಸ್ಥಾನಕ್ಕೆ ಬಂದು ಹೇಳುವುದಾದ್ರೂ ಏನು, ಕೇಳೋಣ ಬನ್ನಿ.
ಇವತ್ತು ಕೋಟಿ ಪುಷ್ಪಾರ್ಚನೆ ಇತ್ತು. ತುಂಬ ಅಂದರೆ ತುಂಬ ತುಂಬ ಖುಷಿ ಆಯಿತು. ಆ ಒಂದೊಂದು ಫ್ಲವರೂ ಆ ಒಂದೊಂದು ಸ್ಟೆಪ್ಪಲ್ಲಿ ಹಾಕ್ಬೇಕಾದ್ರೆ ತಾಯಿ ಎದೆ ಭಾಗದವರೆಗೂ ಅಷ್ಟು ಹೂವು ಹಾಕಿದ್ರು. ಇಲ್ಲಿವರೆಗೂ ನಾನು ಎಲ್ಲೂ ನೋಡೇ ಇಲ್ಲ ಅನ್ಸುತ್ತೆ ಆ ಥರದ್ದು.
ನೋಡೋಕ್ಕಾಗೋದು ಇಲ್ಲ.
ನೋಡೋಕ್ಕಾಗೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಹೋಪ್ಸೋ ನೆಕ್ಸ್ಟ್ ವರ್ಷನೂ ಬರ್ತೀನಿ. ಎಲ್ಲ ನಂಬಿಕೆ ಇರೋದಕ್ಕೆ ತಾನೇ ಬರ್ತಾರೆ. ಅಷ್ಟು ಜನಕ್ಕೆ ಒಳ್ಳೇದಾಗಿರುತ್ತೆ, ಬರ್ತಾರೆ, ಇನ್ನೂ ಮುಂದೆ ಬರ್ತಾರೆ. ಕಷ್ಟದಲ್ಲಿರೋರ್ಗೆ ಒಂದು ಸರಿ ಆದರೂ ಅವ್ರು ವಿಸಿಟ್ ಮಾಡಿದ್ರೆ ಆಬ್ವಿಯಸ್ಲಿ ಅವ್ರಿಗೆ ಅದು ಫೀಲ್ ಆಗುತ್ತೆ. ಇಲ್ಲಿ ಬಂದ ತಕ್ಷಣ ದೇವಿ ನೋಡ್ತಿದ್ರೇನೆ ಅದು ಪಾಸಿಟಿವ್ ವೈಬ್ ಬಂದೇ ಬರುತ್ತೆ.
ಒಂದು ಸಾರಿ ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ನಾನು ಬದುಕಲೇಬಾರ್ದು ಅನ್ನೋ ಒಂದು ಸ್ಥಿತಿಲಿದ್ದೆ. ಬಟ್ ಇಲ್ಲಿ ಬಂದಮೇಲೆ ನಂಗೆ ತುಂಬ ಒಳ್ಳೇದಾಗೈತೆ. ಯಾವ ಯಾವುದೋ ಒಂದು ರೀತಿಯಿಂದ ನಂಗೆ ಒಳ್ಳೇದಾಗಿದೆ.
ಆ್ಯಕ್ಚುಲಿ ನಾವು ಫಸ್ಟ್ ಹಾಗೆ ಸುಮ್ಮನೆ ಬರೋದು ಬರೋಣ ಅಂತ ದೇವರು ನಾವು ಯೂಟ್ಯೂಬಲ್ಲಿ ನೋಡಿದ್ವಿ. ಆ್ಯಕ್ಚುಲಿ ಹಾಗೆ ದೇವ್ರಿಗೆ ಬರೋಣ ಅಂತ ಬಂದಿದ್ದು. ಒಂದು ಸರ್ತಿ ಪ್ರಶ್ನೆ ಕೇಳಿಸಿದ್ವಿ ನಾವು. ಆ ಪ್ರಶ್ನೆ ಕೇಳಿಸಿದಾಗ ನಮಗೆ ಗುರುಗಳು ಹೇಳಿದರು, ನಿಮಗೆ ಒಂಬತ್ತು ತಿಂಗಳಲ್ಲಿ ಮಗು ಆಗುತ್ತೆ ಅಂತ. ನಾವಂತೂ ಏನೂ ಹೇಳಿರಲಿಲ್ಲ ಅವರಿಗೆ, ಯಾ ಏನು ಸಮಸ್ಯೆ ಅಂತ ಹೇಳ್ಬಿಟ್ಟು. ಅದರಂತೆ ನಾವು ಬಂದೆ. ನೆಕ್ಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನದಲ್ಲೇ ನನಗೆ ಪ್ರೆಗ್ನೆನ್ಸಿ ಟೆಸ್ಟ್ ಕನ್ಫರ್ಮ್ ಆಗಿದ್ದು ನಮಗೆ. ಸೊ ಹಾಗಾಗಿ ದೇವಿ ಮಹಿಮೆ ತುಂಬ ಚೆನ್ನಾಗಿದೆ ಇಲ್ಲಿ. ಅವರೇ ನಮ್ಮ ಮುಖ ನೋಡಿನೇ ಅವರೇ ಹೇಳಿದ್ದು ನಮ್ಮದು ಈ ಥರ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ನಾವು ಮನಸ್ಸಲ್ಲಿ ಆ್ಯಕ್ಚುಲಿ ಮನೆ ಮನೆ ಕಟ್ಟೋದೊಂದಿತ್ತು, ಇದು ಒಂದು ಎರಡಿತ್ತು ಸಮಸ್ಯೆ. ನನಗೆ ಮಕ್ಕಳದಿತ್ತು, ಅವರಿಗೆ ಮನೆ ವಿಚಾರ ಇತ್ತು. ಇವಾಗ ಸದ್ಯಕ್ಕೆ ಒಂದು ಈಡೇರಿದೆ, ಅದರಲ್ಲಿ ಮುಂದಿನ ಪ್ರೋಗ್ರೆಸ್ಸಲ್ಲಿ ಆಗ್ಬೋದು ಅಂತ ಬಂದರೆ ಇನ್ನು ಅವ್ರಿಗೂ ಸಮಸ್ಯೆ ಇದ್ದರೆ ಪರಿಹಾರ ಆಗ್ಬೋದು ಅಂತ ನನ್ನ ಅನಿಸಿಕೆ. ಇಲ್ಲಿ ಪವರ್ಫುಲ್ ಇದೆ. ದೇವಿ ನೋಡಿದ ತಕ್ಷಣವೇ ಅಲ್ಲಿ ಅದರಲ್ಲಿ ಮುಖ ನೋಡಿದ್ರೇ ಗೊತ್ತಾಗುತ್ತೆ, ಅದ್ರ ಛಾಯೆ ಅಥವಾ ಅದ್ರ ದೇವ್ ದೇವ್ರದ್ದು ಲಕ್ಷಣದ ಮೇಲೇ ಗೊತ್ತಾಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿದೆ. ಯಾವಾಗೂ ಪೂಜೆ ಮಾತ್ರ ಸಖತ್ತಾಗಿ ಮಾಡ್ತಾರೆ.
ಪಾಸ್
ಬೆಳಗ್ಗೆ ಅರಶಿನ ನೀರು ಹಾಕ್ತಾರೆ, ಅದು ಅದನ್ನು ಪವರ್ಫುಲ್ ಆಗಿದೆ. ಸೊ ಪಾಸಿಟಿವ್ ಎನರ್ಜಿ ತುಂಬ ಇದೆ ಅಂತ.
ಪಾಸಿಟಿವ್ ಎನರ್ಜಿ ಬರುತ್ತೆ ಅಲ್ಲಿ.
ಈ ದೇವಸ್ಥಾನ ತುಂಬ ಪವರ್ಫುಲ್ಲು, ಶಕ್ತಿಯುತ ದೇವಸ್ಥಾನ. ಅದು ತಾಯಿ ಆಶೀರ್ವಾದ ಸಿಗಬೇಕು ಅಂದರೆ ಎಲ್ಲ ಕರ್ನಾಟಕದ ಜನ, ಬೇರೆ ಸ್ಟೇಟವರು ಬರ ಬರಲಿ ಅಂತ ನಾನು ಇಚ್ಛೆ ಪಡ್ತೀನಿ. ತುಂಬ ಪವರ್ಫುಲ್ ಇದೆ. ಇಲ್ಲಿ ಬಂದಮೇಲೆ ಗೊತ್ತಾಗುತ್ತೆ ನಿಮ್ಮ ಪಾಸಿಟಿವ್ ಎನರ್ಜಿ ಎಷ್ಟಿದೆ ಅಂದ್ಬಿಟ್ಟು. ಏನೋ ಮನಸ್ಸಿಗೆ ಶಾಂತಿ, ಪರಿಹಾರ ಇಲ್ಲಿ ಬಂದು ಹೋದ್ಮೇಲೆ ಸಾಕು, ಪರಿಹಾರ ಆಗುತ್ತೆ ನಿಮ್ಮ ಏನೇ ಸಮಸ್ಯೆಗಳಿದ್ರು. ದಯವಿಟ್ಟು ಬಂದು ಎಲ್ಲರೂ ತಮ್ಮ ಸಮಸ್ಯೆಗಳು ಪರಿಹರಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ಇಲ್ಲಿ ಬಂದಮೇಲೆ ನನ್ನ ಮಗಳು ಎಮ್ ಬಿ ಬಿ ಎಸ್ ಆಗಿತ್ತು. ಎಮ್ ಡಿ ಸೀಟ್ಗೆ ಅರ್ಸ್ಕೊಂಡು ಹೋಗಿದ್ವಿ ತಾಯಿಗೆ. ಹಾಗಾಗಿ ಅವಳಿಗೂ ಎಮ್ ಡಿ ಸೀಟ್ ಸಿಕ್ತು, ಗೌರ್ಮೆಂಟ್ ಕಾಲೇಜಲ್ಲೇ ಗೌರ್ಮೆಂಟ್ ಸೀಟ್ ಸಿಕ್ತು. ಹಾಗಾಗಿ ಅವಳಿಗೂ ಖುಷಿ ಆಗುತ್ತೆ. ಅವಳಿಗೆ ಬರೋಕ್ಕೆ ಟೈಮ್ ಇಲ್ಲ, ನೆಕ್ಸ್ಟ್ ಬ ಅವಳು ಫ್ರೀ ಸಿಕ್ಕಾಗ ಕರ್ಕೊಂಡು ಬರ್ತೀನಿ ಖಂಡಿತವಾಗ್ಲೂ. ಆ ತಾಯಿ ಆಶೀರ್ವಾದದಿಂದ ಎಲ್ಲ ನಡೀತಿದೆ. ಬರವಣಿಗೆ ಪ್ರಶ್ನೆ ಅದನ್ನು ತುಂಬಾ ಚೆನ್ನಾಗಿದೆ ಸರ್. ಅದು ಗುರುಗಳು ತಾಯಿ ತಾಯಿನೇ ನುಡಿಸ್ತಾಳೆ ಅವ್ರ ನಾಲ್ಗೆಲಿ ಅಂತ ಹೇಳ್ಬೋದು. ನಾವು ಸುಮ್ಮನೆ ನಿಂತ್ಕೊಂಡ್ರೆ ನಮ್ಮ ಮನಸ್ಸಲ್ಲಿರೋದೆಲ್ಲನೂ ಗುರುಗಳು ಹೇಳ್ತಾರೆ. ಅವ್ರ ಆಶೀರ್ವಚನ, ಅವ್ರ ಇದ್ರದಿಂದನೇ ತಾಯಿ ಆಮೇಲೆ ಆಶೀರ್ವಾದದಿಂದನೇ ತುಂಬ ಪವರ್ಫುಲ್ ಆಗಿದೆ. ಬನ್ನಿ, ಬನ್ನಿ, ಬಂದು ಒಂದು ವಿಸಿಟ್ ಮಾಡಿ.
ನಮಗೆ ಎಲ್ಲ ರೀತಿಲೂ ಒಳ್ಳೆಯದಾಗಿದೆ, ಅನುಕೂಲ ಆಯ್ತೈತೆ. ಇವಾಗ ಆದಷ್ಟು ಅನುಕೂಲ ಕಂಡಿದ್ದೀವಿ, ಇನ್ನು ಮುಂದೆನೂ ಕಾಣ್ತೀವಿ ಅಂತ ಭರವಸೆ ಇದೆ. ಅಮ್ಮದು ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರಿಗೂ ಸುಖ ಸಂತೋಷ ಕೊಟ್ಟು ಒಳ್ಳೇದು ಮಾಡ್ತಾಳೆ ಅಂತ ನನ್ನ ಮನಸ್ಸಲ್ಲಿ ಅನ್ಕೋತೀನಿ ಕಣಪ್ಪ. ನನಗೇನಿಲ್ಲ, ಮನೇಲಿ ಏನು ನಡೀತದೆ ಏನಾಗುತ್ತೆ ಅದನ್ನು ಇದ್ದದ್ದಿದ್ದಂಗೆ ಮಾತಾಡಿದ್ರು ಅಮ್ಮ. ತುಂಬ ಖುಷಿ ಆಯಿತು, ತುಂಬ ಸಂತೋಷ ಆಯಿತು. ಸಕಲ ಜನತೆಗೂ ಒಳ್ಳೇದು ಮಾಡ್ತಾಳೆ ಅಂತ ನನ್ನಲ್ಲಿ ಭಾವನೆ ಮೂಡ್ತು ಕಣಪ್ಪ. ಯಾರೋ ಹೇಳಿದ್ರು, ಯೂಟ್ಯೂಬಿಂದ ನೋಡಿದ್ವಿ, ಅದಕ್ಕೆ ಬರಲೇಬೇಕು ಅನ್ನಿಸ್ತು, ಬಂದ್ವಿ. ತುಂಬ ಪವರ್ಫುಲ್ ಅಮ್ಮ, ತುಂಬ ಶಕ್ತಿ ಇದೆ. ಕಣ್ಣಲ್ಲಿ ನೋಡಿದ ತಕ್ಷಣವೇ ತುಂಬ ಶಕ್ತಿ ಇದೆ ಅಂತ ಗೊತ್ತಾಯಿತು. ತುಂಬ ನಮಗೆ ಸಂತೋಷ ಆಯಿತು. ಎಲ್ಲರಿಗೂ ಆಯುಸ್ ಆರೋಗ್ಯ ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನನ್ನ ಮನಸ್ಸಲ್ಲಿ ಆ ಥರ ಏನಿಲ್ಲ, ಸುಳ್ಳು ಮೂಢನಂಬಿಕೆ ಅಪಪ್ರಚಾರ ಯಾವುದಿಲ್ಲ. ಭಕ್ತಿಯಿಂದ ಬಂದಿದ್ದೀವಿ, ಭಕ್ತಿಯಿಂದ ಮಾಡ್ತೀವಿ. ಇನ್ನು ಮುಂದೆ ಎಲ್ಲರಿಗೂ ಹೇಳೋದು ಅಷ್ಟೇ, ನೀವು ಬನ್ನಿ, ಭಕ್ತಿಯಿಂದ ಬನ್ನಿ, ಭಕ್ತಿಯಿಂದ ಮಾಡಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ಆದಷ್ಟು ಎಲ್ಲರಿಗೂ ನಾನು ಶೇರ್ ಮಾಡ್ತೀನಿ.
ಸರ್, ನನ್ನ ಹೆಸರು ಮಂಜುಳಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗೆ ನನ್ನ ಫ್ರೆಂಡ್ಸ್ ಕರ್ಕೊಂಬಂದು ಒಂದ್ಸತಿ ತೋರಿಸಿದ್ರು, ಪರಿಚಯ ಮಾಡಿಸಿದ್ರು. ಸೊ ಇದು ಸೆಕೆಂಡ್ ಟೈಮ್ ನಾನು ಬರ್ತಿರೋದು, ನಮ್ಮ ಸಿಸ್ಟರ್ ಜೊತೆ ಬಂದಿದ್ದೀನಿ. ಸೊ ಇಲ್ಲಿಗೆ ಬಂದು ಬರೋದ್ರಿಂದ ಎಲ್ಲರಿಗೂ ಒಳ್ಳೇದಾಗಿದೆ, ಮತ್ತು ನನಗೂ ಆಗ್ತಿದೆ. ನಾನು ಏನು ಅಂದ್ಕೊಂಡಿದ್ದೀನೋ ಅದಾಗಿದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ದೇವಸ್ಥಾನಕ್ಕೆ ಬರಬೇಕು, ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತೂ ಸಿಕ್ಕೇ ಸಿಗುತ್ತೆ. ಪವರ್ಫುಲ್ ಇದೆ. ನೀವೇನು ಅಂದ್ಕೊಂಡಿದ್ದೀರೋ ಅದಾಗುತ್ತೆ. ಬಂದು ಬೇಕಾದರೆ ಒಂದು ಸತಿ ವಿಸಿಟ್ ಮಾಡ್ಬೋದು.
ನಂಗೆ ತುಂಬ ಇಷ್ಟ ಆಯಿತು ಅವ್ರು ಹೇಳಿದ್ದು. ಬಟ್ ಏನಂತ ಅಂತಂದರೆ ನಾವು ಏನು ಕೇಳಲಿಲ್ಲ, ಹೋಗೋರ್ ಮುಂದೆ ನಿಂತ್ಕೊಂಡ್ವಿ ಅಷ್ಟೇ. ಅದ್ರಲ್ಲಿ ಆಲ್ಮೋಸ್ಟ್ ನಾವು ಏನು ಅಂದ್ಕೊಂಡಿದ್ವೋ ಅದನ್ನೆಲ್ಲ ಅವರೇಗ ಅವರೇ ಹೇಳಿದ್ರು. ಸೊ ಅದರಿಂದಾಗಿ ನಮಗೆ ಇಲ್ಲಿ ಬರಬೇಕು ಅಂತ ನನಗೆ ಅದೇ ನನ್ಗನ್ಸುತ್ತೆ. ಅಮ್ಮಂದು ತುಂಬ ಇಲ್ಲಿ ಪವಾಡ ತುಂಬ ಇರೋದ್ರಿಂದನೇ ಇಷ್ಟು ಜನ ಬರೋಕ್ಕೆ ಕಾರಣ ಅನ್ನಿಸ್ತಾ ಇದೆ ನನಗೆ. ಸೊ ಇದು ನಾನು ಸೆಕೆಂಡ್ ಟೈಮ್ ಇಲ್ಲಿ ಬರ್ತಾ ಇದ್ದೀನಿ. ನೋಡೋಣ ಅಮ್ಮಂದೆ ನಾನು ನಾನು ತುಂಬ ನಂಬ್ಕೊಂಡು ಇಲ್ಲಿ ಬಂದಿದ್ದೀನಿ. ಅದು ಆಗತ್ತೆ ಅಂತ ನನಗೆ ಆ ಒಂದು ಇದು ನನಗೆ ಕಾನ್ಫಿಡೆನ್ಸ್ ಇದೆ. ಸೊ ಅದು ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.